ಸನ್ಮಾನ್ಯ ಅಧ್ಯಕ್ಷರೇ, ನಿನ್ನೆ ಲಿಂಗಾಯತ ಸಮುದಾಯದವರು, ಪಂಚಮಶಾಲಿಯವರು ನಿನ್ನೆ ಹೋರಾಟ ಮಾಡ್ತಾ ಇದ್ರು, ಶಾಂತಿಯುತವಾಗಿ ಹೋರಾಟ ಮಾಡ್ತಾ ಇದ್ರು.
ಅಧ್ಯಕ್ಷರೇ, ನಾನು ಶೂನ್ಯ ವೇಳೆಯಲ್ಲಿ ಲಿಂಗಾಯತ ಪಂಚಮಸಾಲಿ ಸಮಾಜದ ಬಗ್ಗೆ ನನಗೆ ಮಾತಾಡಕ್ಕೆ ಅವಕಾಶ ಕೊಡಿ ಅಧ್ಯಕ್ಷರೇ.
ನಿನ್ನೆ ಪೊಲೀಸರ ದೌರ್ಜನ್ಯ ಮಾಡಿ, ಲಾಠಿ ಚಾರ್ಜ್ ಮಾಡಿ ಮರಣಾಂತಿಕವಾಗಿ ಹಲ್ಲೆ ಮಾಡಿರ್ತಕ್ಕಂಥದ್ದು.
ಮಾನ್ಯ ಅಧ್ಯಕ್ಷರೇ,
ಇಲ್ಲಿ ವಿಧಾನಸಭೆಯಲ್ಲಿ ಹೇಳ್ತಾರೆ, ಇವನಾರವ ಇವನಾರವ ಇವ ನಮ್ಮವ ನಮ್ಮವ ಅಂತಾರೆ.
ಮಾನ್ಯ ಅಧ್ಯಕ್ಷರೇ,
ಅಲ್ಲಿ ಲಾಠಿ ತಗೊಂಡು ಬಾರಿಸ್ತಾರೆ.
ಮಾನ್ಯ ಅಧ್ಯಕ್ಷರೇ, ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಇನ್ನೊಂದು, ದಯವೇ ಧರ್ಮದ ಮೂಲ ಅಂತ ಹೇಳಿದ್ರು ಮುಖ್ಯಮಂತ್ರಿಗಳು. ದಯ ಇಲ್ದಂಗೆ ಹೊಡೆದಾಕಿದ್ದಾರೆ ಅವ್ರಿಗೆ.
ಓಕೆ,
ಆ ವಿಚಾರಕ್ಕೆ ಚರ್ಚೆಗೆ ಅವಕಾಶ ಕೊಡಿ.
ಏನ್ ನ್ಯಾಯ ಇದು? ಇದು ದೌರ್ಜನ್ಯ ಅಲ್ವೇನು? ಹೋರಾಟ ಮಾಡಕ್ ಹಕ್ಕಿಲ್ವಾ? ಈಗ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗೂ ಸುಮಾರು 4 ಲಕ್ಷ ಜನ ಸೇರಿ ಹೋರಾಟ ಮಾಡಿದ್ರು. ಅವಾಗ ಯಾಕೆ ಗಲಾಟೆ ಆಗ್ಲಿಲ್ಲ? ಇವತ್ತಾಕೆ ಗಲಾಟೆ ಆಯ್ತು? ಪೊಲೀಸರ ಒಂದು ಫೇಲ್ಯೂರ್ ಅಲ್ವಾ ಇದು?
ಆಯ್ತು ಅಧ್ಯಕ್ಷರೇ, ಅದ್ರ ಬಗ್ಗೆ ಚರ್ಚೆ ಕೊಡಿ ನಮ್ಗೆ ಮಾತಾಡಕ್ಕೆ.
ಪೊಲೀಸರ ಫೇಲ್ಯೂರ್ ಅಲ್ವಾ ಇದು?
ಈಗ ವಿಜಯ ಕಾಶಪ್ಪನವರು,
ಇದರಿಂದ ತಾನೇ ಆಗಿರೋದು.
ಮಾನ್ಯ ಅಧ್ಯಕ್ಷರೇ,
ನೀವು ಇದರ ಬಗ್ಗೆ ಎಲ್ಲರೂ ಕೂಡ ಝೀರೋ ಅವರಲ್ಲಿ ನಮಗೆ ನೋಟಿಸ್ ಕೊಟ್ಟಿದ್ರಿ.
ಹೌದು.
ವಿಜಯ ಕಾಶಪ್ಪನವರು ಮತ್ತು ಬಹುಶಃ ಅಲಂಪುರ ಪಾಟೀಲ್ ಅಪ್ಪಾಜಿ, ಬಹುಶಃ ತಮ್ಮಲ್ಲಿ ಅಶೋಕ್ ವೈ ವಿಜಯೇಂದ್ರ ಅವರು ಇವರೆಲ್ಲ ತಾವು ಕೊಟ್ಟಿದ್ದೀರಿ ಎರಡು ಕಡೆಯಿಂದಲೂ ಕೂಡ. ಆದ ಕಾರಣ ಕ್ವಶನ್ ನಮ್ಮ ಪ್ರಶ್ನೋತ್ತರ ತಕ್ಷಣ ಇದನ್ನು ನಾನು ಅರ್ಧ ಗಂಟೆ ಚರ್ಚೆಗೆ ನಾನು ಅವಕಾಶ ಮಾಡಿ ಚರ್ಚೆಗೆ ಅವಕಾಶ ಮಾಡಿ ಎಲ್ಲರೂ ಕೂಡ ಚರ್ಚೆ ಮಾಡಲೇಬೇಕು.
ಅಲ್ಲ, ಚರ್ಚೆ ಆಮೇಲೆ ಮಾಡ್ಲಿ ಅಧ್ಯಕ್ಷರೇ. ಸದನ
ಸಂಪೂರ್ಣ ಚರ್ಚೆಗೆ ಅವಕಾಶ ಮಾಡಿ.
ಮಾನ್ಯ ಅಧ್ಯಕ್ಷರೇ, ಅಲ್ಲ ಚರ್ಚೆ ಕೊಡಿ ಮೊದಲು.
ನಡೀತಿರ್ಬೇಕಾದ್ರೆ ನಡೆದಿರುವಂತ ಘಟನೆ. ಮುಖ್ಯಮಂತ್ರಿಗಳು, ಗೃಹ ಸಚಿವರು ಬಂದೊಂದು ಹೇಳಿಕೆ ಮಾಡಬೇಕು.
ಅಲ್ಲ ಚರ್ಚೆ
ಬರ್ತಾರೆ, ಹೇಳಿಕೆ ಮಾಡ್ತಾರೆ, ಈಗ ಚರ್ಚೆ ಮಾಡಿ ಅವಕಾಶ ಕೊಡಿ.
ಚರ್ಚೆ ಆಮೇಲೆ ಮಾಡಿ. ಸದನ ನಡೀತಿರ್ಬೇಕಾದ್ರೆ ಬಂದು ಯಾಕೆ
ಮಾನ್ಯ ಅಧ್ಯಕ್ಷರೇ, ಚರ್ಚೆ ಆಗ್ಬೇಕು.
ಚರ್ಚೆ ಯಾರು ಚರ್ಚೆ ಮಾಡ್ತಾರೆ?
ಇದ್ರ ಬಗ್ಗೆ ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ
ಸದನ ನಡೀತಾ ಇರ್ಬೇಕಾದ್ರೆ ಲಾಠಿ ಚಾರ್ಜ್
ಈಗ ನಾನು ಝೀರೋ ಅವರಲ್ಲಿ ಕೇಳಿದ್ದೇನೆ,
ಮಾಡ್ತಾ ಇದಾರಲ್ಲ, ಅಲ್ಲ ಸದನ
ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತು.
ಝೀರೋ ಅವರಲ್ಲಿ ನಾನು
ನಡೆಯುವಾಗ ಲಾಠಿ ಚಾರ್ಜ್,
ಸದನ ನಿಯಮಾವಳಿಗಳು
ಕೇಳಿದ್ದೇನೆ. ಈಗ
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ತಿಳ್ಕೊಳ್ರಿ. ಚರ್ಚೆ ಎಲ್ಲರೂ ಸಿದ್ಧದಾರ.
ಅವಕಾಶ ಕೊಡಿ.
ಸದನ ಇಲ್ಲ ಅಂದ್ರೆ ಇನ್ನೇನ್ ಮಾಡ್ಬೋದು?
ಏನ್ ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರ?
ಮಾನ್ಯ ಅಧ್ಯಕ್ಷರೇ,
ನಡೆಯುವಂತ ಸಂದರ್ಭದಲ್ಲಿ
ಸದನ ಚರ್ಚೆ ಮಾಡಿ ಲಾಠಿ ಚಾರ್ಜ್
ಚರ್ಚೆ ಮಾಡ್ತಾರೆ.
ಮಾನ್ಯ ಅಧ್ಯಕ್ಷರೇ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಮಾಡಿದ್ರ?
ನಾವು ಚರ್ಚೆಗೆ ಸಿದ್ಧಿದ್ದೇವೆ.
ಚರ್ಚೆ ಮಾಡಿ ಲಾಠಿ ಚಾರ್ಜ್ ಮಾಡಿದ್ರಲ್ಲ. ಸೋಮೋಟ ಬಂದವ್ರು ಹೇಳಿಕೆ ಮಾಡಬೇಕಾಗಿತ್ತು.
ಚರ್ಚೆ
ಮಾಡಿ ಸದನ ಅರ್ಧ ಗಂಟೆ ಮುಂದಕ್ಕಾಕಿ ಮುಖ್ಯಮಂತ್ರಿಗಳು ಬಂದು ಹೇಳಿಕೆ ಮಾಡ್ಲಿ. ಸದನ ಬಂದು ಲಾಠಿ ಚಾರ್ಜ್ ಆಗಿದೆ, ಮುಖ್ಯಮಂತ್ರಿಗಳು ಸದನ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ ಇದು?
ಚರ್ಚೆ ಚರ್ಚೆ ಮಾಡೋದಕ್ಕೆ ಅವಕಾಶ ಕೊಡಿ. ನಾವು ಮಾತಾಡಿದ ಮೇಲೆ
ಅಧ್ಯಕ್ಷರೇ, ಸದನ ನಡೆಯುವಾಗ ಈ ತರ ಲಾಠಿ ಚಾರ್ಜ್ ಇಲ್ಲಲ್ಲ ಆದ್ರೆ ಗೃಹ ಸಚಿವರು ಬಂದು ಒಂದು ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಯಾಕೆ ಲಾಠಿ ಚಾರ್ಜ್ ಆಯ್ತು, ಏನಂತ ಸನ್ನಿವೇಶ ಕ್ರಿಯೇಟ್ ಆಯ್ತು, ಯಾರ ತರ ಮಾಡಿದ್ರು, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಾಯ್ತು.
ಮಾನ್ಯ ಅಧ್ಯಕ್ಷರೇ, ಒಂದ್ ಸ್ಟೇಟ್ಮೆಂಟ್ ಮಾಡ್ಬೇಕಲ್ಲ, ಆಯ್ತು, ಚರ್ಚೆಗೆ ಅವಕಾಶ ಏನಾಗಿದೆ ಅಂತ ಹೇಳ್ಬೇಕಲ್ಲ. ಮೂರ್ನಾಲ್ಕು ಜನ ಶಾಸಕರನ್ನ ಅವ್ರ
ಆ ಸೌಜನ್ಯ ಸರ್ಕಾರಕ್ಕಿಲ್ಲಲ್ಲ, ಆ
ಚರ್ಚೆಗೆ ಅವಕಾಶ ಕೊಡಿ.
ಏನಂತ ಸದನ ಕೇಳ್ಬೇಕಲ್ಲ ಅವರು.
ಸೌಜನ್ಯ ಸರ್ಕಾರಕ್ಕೆ ಬೇಕಲ್ಲ.
ನೀವು ಅದೇನು ಮಾಡ್ದಲ್ಲ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಸ್ಟೇಟ್ಮೆಂಟ್ ಇಲ್ಲ. ಯಾರ್ ಬೇಕಾದ್ರೂ ಹೊಡಿಬೋದು, ಯಾರ್ ಬೇಕಾದ್ರೂ
ಅಲ್ಲ ಮಾನ್ಯ ಅಧ್ಯಕ್ಷರೇ,
ಎಷ್ಟು ಹಗುರವಾಗಿ ತೆಗೆದುಕೊಂಡಿದ್ದಾರೆ ಅಂತ
ದೌರ್ಜನ್ಯ ಮಾಡ್ಬೋದು ಅಂದ್ರೆ
ನಮ್ಗೆ ಚರ್ಚೆಗೆ
ಇದ್ರಲ್ಲಿ
ಇದು
ಅವಕಾಶ ಮಾಡ್ಕೊಡಿ.
ಗೊತ್ತಾಗ್ತದೆ.
ಸರ್ಕಾರನ ಏನು?
ಸನ್ಮಾನ್ಯ ಸಭಾಧ್ಯಕ್ಷರೇ, ಈ
ಸರ್ಕಾರ
ಸರ್ಕಾರದ ವಿರುದ್ಧ ಯಾರು
ಸರ್ಕಾರ
ಯೋಗ್ಯತೆ ಇದೆಯಾ?
ಮಾತಾಡಂಗಿಲ್ಲ ಅನ್ನುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್ಕಾರಕ್ಕೆ ಯೋಗ್ಯತೆ ಇದೆಯಾ? ಆ ಯೋಗ್ಯತೆಯನ್ನ ಸರ್ಕಾರ ಕಳ್ಕೊಂಡ್ಬಿಟ್ಟಿದೆ ಇವತ್ತು.
ಹಿಂದೂ
ಸರ್ಕಾರ ಆ ಯೋಗ್ಯತೆಯನ್ನ ಕಳ್ಕೊಂಡಿದೆ.
ಮಾನ್ಯ ಅಧ್ಯಕ್ಷರೇ,
ನೀವು
ರಾಜ್ಯ ಸರ್ಕಾರದ ಧೋರಣೆ ಸರಿ ಇಲ್ಲ.
ಪ್ರಾರಂಭ ಆಗ್ತಾ ಇರ್ಬೇಕಾದ್ರೆ ಮುಖ್ಯಮಂತ್ರಿಗಳು ಸ್ಟೇಟ್ಮೆಂಟ್ ಮಾಡಬೇಕಾಗಿತ್ತು.
ಅರ್ಧ ಗಂಟೆಗೆ ಪರಿವರ್ತನೆ ಮಾಡಿ ಕೊಟ್ಟಿದ್ರು ಅದ್ರ ಬಗ್ಗೆ ಪ್ರಸ್ತಾಪ ಮಾಡ್ತಾರೆ ಅಂದ್ರೆ ಇದು ಸದನದ ಬಗ್ಗೆ ಅವ್ರಿಗಿರ್ತಕ್ಕಂಥ ಎಷ್ಟೊಂದು ಕಾಳಜಿ ಇದೆ ಅನ್ನೋದನ್ನ ತಾವು
ಕೂಡಲೇ ಗೃಹ ಸಚಿವರು ಬರ್ಬೇಕು, ಕೂಡಲೇ ಗೃಹ ಸಚಿವರು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು. ಅಲ್ಲಿವರೆಗೂ ನೀವು ದಯವಿಟ್ಟು ಅವಕಾಶ ನಾವು ಕೊಡಲ್ಲ.
ಅಲ್ಲ ಅಧ್ಯಕ್ಷರೇ,
ದಯವಿಟ್ಟು
ತೀರ್ಮಾನ ಮಾಡ್ಬೇಕು.
ರಾಜ್ಯ ಸರ್ಕಾರದ ತುಂಬಾ ಸುಮ್ಮನೆ ಆಗಿದೆ.
ಸ್ವಾಮೀಜಿಗಳನ್ನ ಅರೆಸ್ಟ್ ಮಾಡ್ತಾರೆ, ಲಾಠಿ ಚಾರ್ಜ್ ಮಾಡ್ತಾರೆ, ಸದನದ ಗಮನಕ್ಕೆ ತರಲ್ಲ ಅಂದ್ರೆ ಏನರ್ಥ?
ಸರಿ, ನಿಮ್ಗೆ ಅರ್ಧ ಗಂಟೆ ಟೈಮ್ ಕೊಡ್ತೀವಿ ಅಂದ್ರೆ ಚರ್ಚೆ ಮಾಡಕ್ ರೆಡಿ ಇಲ್ಲ.
ಮುಖ್ಯಮಂತ್ರಿಗಳು ಬರ್ಬೇಕು, ಸ್ಟೇಟ್ಮೆಂಟ್ ಮಾಡ್ಬೇಕು.
ನಮ್ಗೆ ಚರ್ಚೆಗೆ ಅವಕಾಶ ಕೊಡಿ.
ಈಗ ಆಯ್ತು,
ಸ್ಟೇಟ್ಮೆಂಟ್ ಮಾಡ್ಲಿ ಅಧ್ಯಕ್ಷರೇ. ಯಾಕೆ ಈಗ ಸದನ ನಡೆಯುವಾಗ ಆಗಿರೋದು, ಬೇರೆ ಸಮಯದಲ್ಲಿ ಆಗಿದ್ರೆ ಪರವಾಗಿಲ್ಲ.
ಈಗ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು.
ಅರ್ಧ ಗಂಟೆ ಚರ್ಚೆ ಮಾಡ್ರಿ, ಅದು ಏನ್
ಅವ್ರು ಕೌನ್ಸಿಲ್ ಅಲ್ಲಿ ಇದ್ದಾರೆ, ಇಲ್ಲಿಗೆ ಬಂದು ಮಾತಾಡ್ತಾರೆ.
ಕರ್ಸಿ, ಒಂದ್ 10 ನಿಮಿಷ ಮುಂದೆ ಹಾಕಿ,
ಅದರ ಮುಂದೆ ಪ್ರೊಸೀಜರ್ ಪ್ರಕಾರ ನಾವು ಕ್ವಶನ್ ಅವರ್ ಮಾಡುವ, ಕ್ವಶನ್ ಅವರ್ ಮಾಡಿ ಮತ್ತೆ ಮಾರ್ಕ್ಸ್
ಕೌನ್ಸಿಲ್ ಇದ್ರೆ ಕರ್ಸಿ ಸರ್, ಕೌನ್ಸಿಲ್ ಇದ್ರೆ ಕರ್ಸಿ,
ನಿಮಿಷ ಮುಂದೆ ಹಾಕಿ,
ಸರ್ಕಾರ ತಗೊಳ್ತಲ್ಲ ನಾವು.
ಸ್ಟೇಟ್ಮೆಂಟ್ ಮಾಡಿ.
10 ನಿಮಿಷ ಮುಂದೆ ಹಾಕಿ ಬಂದು ಸ್ಟೇಟ್ಮೆಂಟ್ ಮಾಡ್ಲಿ, ನಾವು ಸಹಕಾರ ಕೊಡ್ತೀರಿ. ಸ್ಟೇಟ್ಮೆಂಟ್ ಮಾಡ್ಲಿ, ಸಹಕಾರ ಕೊಡ್ತೀರಿ.
ಈಗ ಕ್ವಶನ್ ಅವರ್ ಆದ ನಂತರ ತಗೊಳ್ಳುವ
ಸ್ಟೇಟ್ಮೆಂಟ್ ಮಾಡಿಸಿ ನೀವು, ಸ್ಟೇಟ್ಮೆಂಟ್ ಮಾಡಿಸಿ.
ಅಧ್ಯಕ್ಷರೇ, ಸ್ಟೇಟ್ಮೆಂಟ್ ಮಾಡ್ಬೇಕು.
ಸ್ಟೇಟ್ಮೆಂಟ್ ಚರ್ಚೆ ಬೇಡವಾ ಇದರಲ್ಲಿ?
ಅಧ್ಯಕ್ಷ, ಇದು ಒಂದ್ ನಿಮಿಷ, ಇದು ಚರ್ಚೆ ಮಾಡೋ ವಿಷಯ ಅಲ್ಲ, ಈಗ ಚರ್ಚೆ ಮಾಡೋದಲ್ಲ.
ಆಯ್ತು, ಪ್ರತಿಪಕ್ಷ ನಾಯಕ ಮಾತಾಡಿದ್ರೆ ನಿಲ್ಲಿ, ಪ್ರತಿಪಕ್ಷ ಮಾತಾಡ್ತಾರೆ ಇಲ್ಲಿ, ಪ್ರತಿಪಕ್ಷ ಮಾತಾಡ್ತಾರೆ.
ಮೊದಲು ಅವ್ರು ಸ್ಟೇಟ್ಮೆಂಟ್ ಮಾಡ್ಬೇಕು. ನೀವು ಸದನ ನಡೀತಿರ್ಬೇಕಾದ್ರೆ ಶಾಸಕರನ್ನ ಅರೆಸ್ಟ್ ಮಾಡ್ತೀರಿ, ಸ್ವಾಮೀಜಿನ ಅರೆಸ್ಟ್ ಮಾಡ್ತೀರಿ, ಲಾಠಿ ಚಾರ್ಜ್ ಮಾಡ್ತೀರಿ.
ಆಯ್ತು ನೋಡಿ, ಈಗ ನೋಡಿ, ಅವರವರ ಜವಾಬ್ದಾರಿ ಎಲ್ಲರಿಗೂ ಕೂಡ ಗೊತ್ತಿದೆ, ಏನ್ ಮಾಡ್ಬೇಕಂತ ಗೊತ್ತಿದೆ, ಬಂದು ಕೊಡ್ತಾರೆ, ಸ್ಟೇಟ್ಮೆಂಟ್ ಮಾಡ್ತಾರೆ, ಚರ್ಚೆ.
ಏನೋ ಸ್ಟೇಟ್ಮೆಂಟ್ ಮಾಡಕ್ಕೆ ಮುಖ್ಯಮಂತ್ರಿಗಳು ತಯಾರಿಲ್ಲ ಅಂದ್ರೆ
ಈಗ ತಾವೆಲ್ಲರೂ ಕೂಡ ಚರ್ಚೆ ಕೇಳಿದಿರಿ. ಕ್ವಶನ್ ಅವರ್ ಆದ ತಕ್ಷಣ ಚರ್ಚೆಗೆ ತಗೊಳ್ಳುವ.
ಕ್ವಶನ್ ಅವರ್ ಅಲ್ಲ ಸರ್, ಅದಕ್ಕಿಂತ ಮುಂಚೆ ಸ್ಟೇಟ್ಮೆಂಟ್ ಮಾಡ್ಬೇಕು.
ಈಗ ಅಧ್ಯಕ್ಷರೇ, ಸದನ ಸದಸ್ಯರು ಭಾಗವಹಿಸಿದ್ರು, ಅಲ್ಲಿ ಲಾಠಿ ಚಾರ್ಜ್ ಆಗಿರೋದು.
ಕ್ವಶನ್ ಅವರ್ ಆಮೇಲೆ ಮಾಡಿ, ಸದನ ನಡೀತಿರ್ಬೇಕಾದ್ರೆ ಆಗಿರುವಂತ ಘಟನೆ ಕ್ವಶನ್ ಅವರ್ ಆಮೇಲೆ ಮಾಡಿ. ನೀವು
ಆಮೇಲೆ ಮಾಡಿ.
ತಮ್ಮ ರೆಸ್ಪಾನ್ಸಿಬಿಲಿಟಿ ಇದೆ. ಸದನದ ಸದಸ್ಯರು ಅಲ್ಲಿರುವಾಗ ಅವ್ರ ಮೇಲೆ ಲಾಠಿ ಚಾರ್ಜ್ ಆಗಿರೋದು. ಸದನಕ್ಕೆ ಏನ್ ಗೌರವ ಬರುತ್ತೆ?
ನೋಡಿ ಏನ್ ನಡೆದಂತ ಹೇಳಿ
ನಾವು ಅವ್ರನ್ನ ಕಾಪಾಡ್ಬೇಕು, ಸದನದ ಸದಸ್ಯರನ್ನ
ನೀವು ಸದನದ ಗಮನ ತರಬೇಕಲ್ಲ, ಸದನದ ಗಮನಕ್ಕೆ ತಯಾರಿಲ್ಲ ಅಂದ್ರೆ
ಸ್ಟೇಟ್ಮೆಂಟ್
ಕಾಪಾಡ್ಬೇಕು.
ಏನರ್ಥ?
ಕೊಟ್ಟಾಗ ವಿಚಾರ ಬಂದು ಗೊತ್ತಾಗ್ತದಲ್ಲ.
ಈಗ ಅಲ್ಲಿ ಈ ತರ ಸದನದ ಸದಸ್ಯರು ಸದನ ನಡೆಯುವಾಗೆ ಈ ತರ ಲಾಠಿ ಚಾರ್ಜ್ ಮಾಡ್ತಾರೆ ಅಂದ್ರೆ ಪೊಲೀಸರಿಗೆ ಎಷ್ಟು ದುರಹಂಕಾರ ಇರ್ಬೇಕು, ಎಷ್ಟು ದುರಹಂಕಾರ ಇರ್ಬೇಕು ಪೊಲೀಸರಿಗೆ.
ಅಮಾನುಷವಾಗಿ ಇವತ್ತು ಹಲ್ಲೆ ಮಾಡಿದ್ದಾರೆ. ಯಾವುದೇ.